ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನವರಾತ್ರಿಯ ನಾಲ್ಕನೇ ದಿನ ನಾವು ದುರ್ಗಾದೇವಿಯ ನಾಲ್ಕನೇ ಅವತಾರವಾದ ಕೂಷ್ಮಾಂಡ ದೇವಿಯ ಅವತಾರವನ್ನ ಪೂಜೆ ಮಾಡ್ತೀವಿ. ದುರ್ಗಾದೇವಿಯ ಈ ಒಂದು ರೂಪ ಹೇಗಾಯಿತು ಮತ್ತೆ ಈ ಕೂಷ್ಮಾಂಡ ದೇವಿಯ ಅವತಾರದ ಹಿನ್ನೆಲೆ ಏನು, ನಾವು ಈ ದೇವಿಯನ್ನು ಪೂಜೆ ಮಾಡೋದ್ರಿಂದ ನಮಗೆ ಜೀವನದಲ್ಲಿ ಎಂತೆಂಥ ಫಲಗಳು ಸಿಗುತ್ತೆ, ಎಂತೆಂಥ ಕಷ್ಟಗಳು ನಿವಾರಣೆ ಆಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ, ಅದ್ರ ಜೊತೆಗೆ ಯಾವ ಬಣ್ಣದ ಬಟ್ಟೆಗಳನ್ನು ಹಾಕೋಬೇಕು, ಏನೆಲ್ಲ ನೈವೇದ್ಯ ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಸಂಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾರು ಕೂಷ್ಮಾಂಡ ದೇವಿಯನ್ನ ಆರಾಧನೆ ಮಾಡ್ತಾರೋ ಅಂಥವರಿಗೆ ಎಂಥದ್ದೇ ಋಣಬಾಧೆ ಇರಲಿ, ಅವರ ಒಂದು ಋಣಬಾಧೆ, ದಾರಿದ್ರ್ಯ, ರೋಗ, ದುಃಖಗಳು ದೂರ ಆಗತ್ತೆ. ಆಯಸ್ಸು, ಯಶಸ್ಸು, ಬಲ ಮತ್ತು ಆರೋಗ್ಯ ವೃದ್ಧಿಯಾಗತ್ತೆ. ಸಂಸಾರ ಬಂಧನದಿಂದ ಮುಕ್ತಿ ಸಿಗಬೇಕು, ವ್ಯಾಧಿ ಬಾಧೆಗಳಿಂದ ಮುಕ್ತಿ ಸಿಗಬೇಕು ಅಂತಂದ್ರೆ ನಾವು ಕೂಷ್ಮಾಂಡ ದೇವಿಯನ್ನ ಆರಾಧನೆ ಮಾಡಬೇಕು. ಇನ್ನು ಈ ದಿನ ಆರೆಂಜ್ ಕಲರ್ ಅಂದ್ರೆ ಕೇಸರಿ ಬಣ್ಣದ ಬಟ್ಟೆಗಳನ್ನ ಹಾಕೋಬೇಕು. ಹಾಗೇನೆ ಈ ದೇವಿಗೆ ಬೆಲ್ಲದನ್ನ ಅಥವಾ ಬೂದುಗುಂಬಳಕಾಯಿಂದ ಮಾಡುವಂತ ಯಾವುದೇ ಸಿಹಿ ಪದಾರ್ಥವನ್ನ ನೈವೇದ್ಯ ಮಾಡಬಹುದು. ಕೆಂಪು ಮತ್ತೆ ಬಿಳಿ ಹೂಗಳನ್ನ ಪೂಜೆಗೆ ಉಪಯೋಗಿಸ್ಬೇಕು. ಕೆಂಪು ದಾಸವಾಳ, ಕನಕಾಂಬರ, ಕಣಗ್ಲು ಹೂವು, ಹಾಗೆ ಕೆಂಪು ಬಣ್ಣದ ಹೂಗಳು ಮತ್ತು ಬಿಳಿ ಹೂವು ಅಂದ್ರೆ ಮಲ್ಲಿಗೆ ಹೂವು ಕಳಸಕ್ಕೆ ತುಂಬಾನೇ ಶ್ರೇಷ್ಠ. ಹಾಗೇನೆ ಮಲ್ಲಿಗೆ ಹೂವು ಸಿಗ್ಲಿಲ್ಲ ಅಂದ್ರೆ ಮೊಳ್ಳೆ ಹೂವು, ಕಾಕಡ ಈ ರೀತಿ ಹೂಗಳು, ಒಟ್ನಲ್ಲಿ ಸುಗಂಧ ಪರಿಮಳ ಬರಬೇಕು ಅಷ್ಟೇ. ಮಲ್ಲಿಗೆ ಹೂವು, ಮಳ್ಳೆ ಹೂವು ಅದನ್ನು ಕೂಡ ಉಪಯೋಗಿಸ್ಬೋದು. ದಯವಿಟ್ಟು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಆದಷ್ಟು ಸರಳವಾದ ಪೂಜಾ ವಿಧಾನನೇ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದು ಹೂಗಳನ್ನ ಬೇಕಾದ್ರೂ ಇಡಬಹುದು. ಅಂದ್ರೆ ಹೂವು ತುಂಬಾ ಫ್ರೆಶ್ ಆಗಿ ಚೆನ್ನಾಗಿರ್ಬೇಕಷ್ಟೇನೆ. ಒಂದೊಂದು ಹೂವಿಟ್ರೂ ಕೂಡ ಚೆನ್ನಾಗಿರುವಂತ ಫ್ರೆಶ್ ಆಗಿರುವಂತ ಹೂಗಳನ್ನ ಪೂಜೆಗಾಗಿ ಉಪಯೋಗಿಸಿ. ಇನ್ನು ಪೂಜಾ ಸಮಯ ಬೆಳಗ್ಗೆ ಮಾಡೋರಾದ್ರೆ ಬೆಳಗ್ಗೆ 5 ಗಂಟೆಯಿಂದ 7 ಗಂಟೆ ಒಳಗಾಗಿ ಪೂಜೆ ಮಾಡ್ಕೊಳ್ಳಿ. ಸಂಜೆ ಪೂಜೆ ಮಾಡೋರಾದ್ರೆ 6 ಗಂಟೆಯಿಂದ 9 ಗಂಟೆವರೆಗೂ ಕೂಡ ಮಾಡಬಹುದು. ಪೂಜೆ ಆದ ನಂತರ ಯಾರಾದರೂ ಒಂದು ಇಬ್ಬರನ್ನಾಗ್ಲಿ ಅಥವಾ ಒಬ್ಬರನ್ನಾಗ್ಲಿ, ಅಕ್ಕಪಕ್ಕದ ಮನೆ ಹೆಣ್ಣು ಮಕ್ಕಳನ್ನಾಗ್ಲಿ, ಚಿಕ್ಕ ಹುಡುಗಿನಾದ್ರೂ ಪರವಾಗಿಲ್ಲ, ಕರೆದು ಅರಿಶಿನ ಕುಂಕುಮ ಕೊಟ್ಟು ಅವತ್ತಿನ ದಿನ ಏನು ಪ್ರಸಾದ ಮಾಡಿರ್ತೀರೋ ಅದನ್ನ ಕೊಡಿ. ನಿಮ್ಮ ಮನೆ ಅಕ್ಕಪಕ್ಕ ಯಾರು ಬರಲ್ಲ ಅಂದ್ರೆ ದೇವಸ್ಥಾನಕ್ಕೆ ಏನಾದರೂ ನೀವು ಹೋಗೋದಾದ್ರೆ ಅಲ್ಲೂ ಕೂಡ ಅಷ್ಟೇ, ಒಂದಿಬ್ಬರಿಗಾದ್ರೂ ಅರಿಶಿನ ಕುಂಕುಮ ಕೊಟ್ಟು ನೀವೇನು ಮನೇಲಿ ನೈವೇದ್ಯಕ್ಕಾಗಿ ಪ್ರಸಾದ ಮಾಡಿದ್ದೀರೋ ಅದನ್ನ ಒಂದಿಬ್ಬರಿಗಾದ್ರೂ ಹಂಚಿ ತುಂಬಾ ಒಳ್ಳೆ ಫಲ ಸಿಗುತ್ತೆ. ಅಷ್ಟೇ ಅಲ್ಲದೆ ಮನೇಲೂ ಕೂಡ ಅಷ್ಟೇ ನೈವೇದ್ಯ ಇಟ್ಟಿರೋದನ್ನ ಏನ್ ಮಾಡ್ಬೇಕು ಅಂತ ಕೂಡ ಕೇಳ್ತೀರಾ. ದೇವ್ರಿಗೆ ನೈವೇದ್ಯ ಮಾಡಿರೋದನ್ನ ಏನ್ ಮಾಡ್ತಾರೆ, ಅದನ್ನ ಪ್ರಸಾದದ ರೂಪವಾಗಿ ಮನೆಯವರೆಲ್ಲರೂ ಕೂಡ ತಗೋಬೇಕು. ಹಾಗಾಗಿ ಪೂಜೆ ಎಲ್ಲ ಆದ್ಮೇಲೆ ಒಂದು 10-15 ನಿಮಿಷ ಬಿಟ್ಟು ಆಮೇಲೆ ನೀವೇನ್ ನೈವೇದ್ಯ ಇಟ್ಟಿದ್ದೀರೋ ಅದನ್ನ ತಗೊಂಡು ಮನೆಯವರೆಲ್ಲರೂ ಕೂಡ ಅದನ್ನ ಸ್ವಲ್ಪ ಸ್ವಲ್ಪ ಪ್ರಸಾದವಾಗಿ ತಗೊಳ್ಳಿ. ಈ ದೇವಿಗೆ ಕೂಷ್ಮಾಂಡ ಅನ್ನೋ ಹೆಸರು ಹೇಗ್ ಬಂತು, ಏನಿದರ ಅರ್ಥ, ಕಥೆಯ ಮುಖಾಂತರ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ, ಬನ್ನಿ.
ನವರಾತ್ರಿಯ ನಾಲ್ಕನೇ ದಿನ ದುರ್ಗಾದೇವಿಯ ನಾಲ್ಕನೇ ರೂಪವಾದ ಕೂಷ್ಮಾಂಡ ದೇವಿಯನ್ನ ನಾವು ಆರಾಧನೆ ಮಾಡ್ತೀವಿ. ಕೂಷ್ಮಾಂಡ ಅಂದ್ರೆ ಈ ಹೆಸರಿನ ಅರ್ಥ ಏನು ಅಂತಂದ್ರೆ, ಕೂಷ್ಮ ಅಂದ್ರೆ ಕುಂಬಳಕಾಯಿ ಅಂತ ಅರ್ಥ. ಇನ್ನು ಅಂಡ ಅಂದ್ರೆ ಗುಂಡಾಗಿರೋದು, ಗೋಲಾಕಾರದಲ್ಲಿ ಇರೋದು, ಅದನ್ನ ಸೃಷ್ಟಿ ಅಂತ ಕೂಡ ಕರೆಯಲಾಗತ್ತೆ. ಸೃಷ್ಟಿಸುವ ಶಕ್ತಿ ಇರುವಂತ ಈ ತಾಯಿಯನ್ನ ಕೂಷ್ಮಾಂಡ ದೇವಿ ಅಂತ ಕರೆಯಲಾಗತ್ತೆ. ಕೂಷ್ಮಾಂಡ ದೇವಿಯನ್ನ ಆದಿಶಕ್ತಿ ಎಂದು ಕರೆಯಲಾಗತ್ತೆ. ಯಾಕೆ ಅಂದ್ರೆ ಭೂಮಿಯ ಸೃಷ್ಟಿಕರ್ತೆಯೇ ಆಕೆ ಅಂತ ಹೇಳಲಾಗತ್ತೆ. ಆಕೆ ಸೂರ್ಯದೇವರ ವಾಸಸ್ಥಾನದಲ್ಲಿ ವಾಸಿಸುವ ಕಾರಣದಿಂದಾಗಿ ಭೂಮಿಯ ಮೇಲೆ ಇರುವ ಎಲ್ಲ ಅಂಧಕಾರವನ್ನ ನಿವಾರಣೆ ಮಾಡುವವಳು. ಕೂಷ್ಮಾಂಡ ದೇವಿಯು ಮೊದಲು ಮೊಟ್ಟೆಯನ್ನ ಸೃಷ್ಟಿಸಿ ಅದರಿಂದ ಸಂಪೂರ್ಣ ಜೀವ ಸಂಕುಲಗಳಿಗೆ ಜೀವ ನೀಡಿದರು ಎನ್ನುವ ನಂಬಿಕೆ ಇದೆ. ಈ ದೇವಿ ಸೂರ್ಯನಿಗೆ ಬೆಳಕನ್ನ ನೀಡುವಂಥವ್ರು. ಆಕೆಯ ನಗು ಜೀವನದಲ್ಲಿ ಧನಾತ್ಮಕತೆಯನ್ನ ಉಂಟು ಮಾಡುವುದು, ಶಕ್ತಿ ನೀಡಿ ಎಲ್ಲಾ ರೀತಿಯಿಂದಲೂ ಒಳ್ಳೆಯದನ್ನ ಮಾಡುವಂಥದ್ದು. ಕೂಷ್ಮಾಂಡ ದೇವಿಯು ಸೂರ್ಯ ದೇವನಿಗೆ ಬೆಳಕನ್ನ ನೀಡುವವರು. ಆಕೆ ಸೂರ್ಯನಿಗೂ ಕೂಡ ಅಧಿಪತಿಯಾಗಿರೋ ಕಾರಣ ಕೂಷ್ಮಾಂಡ ದೇವಿಯನ್ನ ಪೂಜೆ ಮಾಡೋದ್ರಿಂದ ನಿಮ್ಮ ಜಾತಕದಲ್ಲಿ ಸೂರ್ಯನಿಂದಾಗಿರುವಂತಹ ಕೆಡಕನ್ನ ನಿವಾರಣೆ ಮಾಡ್ಕೋಬಹುದು. ಇದರೊಂದಿಗೆ ಕೂಷ್ಮಾಂಡ ದೇವಿಯ ಪೂಜೆ ಮಾಡುವಂಥವ್ರು ಎಲ್ಲಾ ರೀತಿಯ ಸಮಸ್ಯೆಗಳಿಂದ ಕೂಡ ಮುಕ್ತಿಯನ್ನ ಪಡಿಬಹುದು. ಅಂದ್ರೆ ಕೆಟ್ಟದ್ದನ್ನ ನಾಶ ಮಾಡಿ ಹೊಸದನ್ನ ಸೃಷ್ಟಿ ಮಾಡುವಂಥವಳು ಅನ್ನೋ ಅರ್ಥ. ಜಗಜ್ಜನನಿಯು ತನ್ನ ಮಂದ ಹಾಗೂ ಮಧುರವಾದ ನಗುವಿನಿಂದ ಈ ಅಂಡ ಅಂದ್ರೆ ಬ್ರಹ್ಮಾಂಡವನ್ನ ಸೃಷ್ಟಿಸುವ ಕಾರಣದಿಂದ ಈಕೆಯನ್ನ ಕೂಷ್ಮಾಂಡ ಎಂದು ಕರೆಯಲಾಗುತ್ತೆ. 8 ಭುಜಗಳಿರುವ ಕಾರಣಕ್ಕೆ ಈ ದೇವಿಯನ್ನ ಅಷ್ಟಭುಜ ದೇವಿ ಅಂತ ಕೂಡ ಕರೆಯಲಾಗುತ್ತೆ. ದೇವಿಯ 7 ಕೈಗಳಲ್ಲಿ ಕಮಂಡಲ, ಧನಸ್ಸು, ಬಾಣ, ಕಮಲ, ಅಮೃತ ತುಂಬಿದ ಕಳಶ, ಚಕ್ರ ಹಾಗೂ ಗಧೆ ಇರುತ್ತೆ. ಸೃಷ್ಟಿಯ ಅಸ್ತಿತ್ವವೇ ಇಲ್ಲದೆ ಇರುವಾಗ ಎಲ್ಲ ಕಡೆ ಅಂಧಕಾರ ತುಂಬಿರುತ್ತೆ. ಆಗ ಇದೇ ದೇವಿ ತನ್ನ ಇಷತ್ ಶಕ್ತಿಯಿಂದ ಬ್ರಹ್ಮಾಂಡವನ್ನ ಸೃಷ್ಟಿಸಿದಳು. ಆ ಕಾರಣದಿಂದ ಈ ತಾಯಿಯನ್ನ ಆದಿ ಸ್ವರೂಪ ಅಥವಾ ಆದಿಶಕ್ತಿ ಅಂತ ಕೂಡ ಕರೆಯಲಾಗುತ್ತೆ. ಕೂಷ್ಮಾಂಡ ದೇವಿಯ ಶರೀರದ ಕಾಂತಿ ಪ್ರಭೆಯು ಸೂರ್ಯನಷ್ಟು ದೇದೀಪ್ಯಮಾನವಾಗಿ ಇರುತ್ತೆ. ಆ ತಾಯಿ ಅದೆಷ್ಟು ತೇಜಸ್ಸಿನಿಂದ ಕೂಡಿರ್ತಾಳೆ ಎಂಬುದು ಉದಾಹರಿಸುವುದಕ್ಕೆ ಇನ್ನೊಂದು ವಿವರಣೆಯೇ ಇಲ್ಲ. ತಾಯಿಯ ತೇಜಸ್ಸು ಹಾಗೂ ಪ್ರಕಾಶದಿಂದಲೇ 10 ದಿಕ್ಕುಗಳು ಪ್ರಕಾಶಿಸುತ್ತಿರುತ್ತವೆ. ಈ ಬ್ರಹ್ಮಾಂಡದ ಎಲ್ಲ ವಸ್ತು ಪ್ರಾಣಿಗಳಲ್ಲಿ ಇರುವಂತಹ ತೇಜಸ್ಸು ಇವಳದ್ದೇ ಛಾಯೆ ಆಗಿದೆ. 8 ಭುಜಗಳಿರುವ ಕಾರಣ ಈ ದೇವಿಯನ್ನ ಅಷ್ಟಾಭುಜ ದೇವಿ ಅಂತ ಕೂಡ ಕರೆಯಲಾಗುತ್ತೆ. ಕೂಷ್ಮಾಂಡ ಅಂದ್ರೆ ಸಂಸ್ಕೃತದಲ್ಲಿ ಕುಂಬಳಕಾಯಿ ಅಂತ ಅರ್ಥ. ಈ ತಾಯಿಗೆ ಕುಂಬಳಕಾಯಿಯನ್ನು ಬಲಿ ನೀಡುವುದು ಹೆಚ್ಚು ಪ್ರಿಯ. ಹಾಗಾಗಿ ಈ ದಿನ ಪೂಜೆ ಮಾಡಿ ಮನೆಗಳಿಗೆ ದೃಷ್ಟಿ ತೆಗೆದು ಕುಂಬಳಕಾಯಿ ಹೊಡೆಯುವಂಥದ್ದು, ಗಾಡಿಗಳಿಗೆ, ನೀವು ಕೆಲಸ ಮಾಡುವಂಥ ಫ್ಯಾಕ್ಟ್ರಿ, ಆಫೀಸ್ಗಳು ಏನ್ ಬೇಕಾದ್ರೂ ಆಗಿರ್ಬೋದು. ಕೂಷ್ಮಾಂಡ ದೇವಿಯನ್ನ ಆರಾಧನೆ ಮಾಡೋ ದಿವಸ ಸಂಜೆ ಅಥವಾ ರಾತ್ರಿ ಹೊತ್ತು ನೀವಿನ್ನೇನು ಬಾಗಿಲು ಹಾಕುವಂಥ ಸಮಯದಲ್ಲಿ ಮನೇಲೂ ಕೂಡ ಅಷ್ಟೇನೆ ಪೂಜೆ ಎಲ್ಲ ಆದ್ಮೇಲೆ ಕುಂಬಳಕಾಯಿ ಆಗ್ಲಿ ಅಥವಾ ನಿಂಬೆ ಹಣ್ಣನ್ನ ದೃಷ್ಟಿ ತೆಗೆದು ಹೊಡೆಯೋದ್ರಿಂದ ದೃಷ್ಟಿ ನಿವಾರಣೆ ಆಗುತ್ತೆ. ಹಾಗಾಗಿ ತಪ್ಪದೆ ಈ ಕೆಲಸನ ನೀವು ಮಾಡಬಹುದು. ಯಾರು ಕೂಷ್ಮಾಂಡ ದೇವಿಯನ್ನ ಆರಾಧಿಸುತ್ತಾರೋ ಅಂಥವರ ಋಣಬಾಧೆ, ದಾರಿದ್ರ್ಯ, ದುಃಖಗಳು ದೂರ ಆಗ್ತವೆ. ಆಯಸ್ಸು, ಯಶಸ್ಸು, ಬಲ ಮತ್ತು ಆರೋಗ್ಯ ವೃದ್ಧಿಯಾಗತ್ತೆ. ಸಂಸಾರ ಬಂಧನದಿಂದ ಮುಕ್ತಿ ಸಿಗಬೇಕು ಅಂದ್ರೆ, ವ್ಯಾಧಿ ಬಾಧೆಗಳಿಂದ ದೂರ ಆಗ್ಬೇಕು ಅಂದ್ರೆ ತಪ್ಪದೆ ಕೂಷ್ಮಾಂಡ ದೇವಿಯನ್ನ ಆರಾಧನೆ ಮಾಡಬೇಕು. ಈ ದೇವಿಯ ಆರಾಧನೆ ತುಂಬಾನೇ ಸುಲಭ, ಸರಳವಾದಂಥ ಮಂತ್ರ ಉಚ್ಚಾರಣೆ, ಹಾಗೆ ಈ ದೇವಿಯ ಆರಾಧನೆ ಮಾಡೋದು ಕೂಡ ತುಂಬಾನೇ ಸುಲಭ. ತಪ್ಪದೆ ಮನೆಗಳಿಗೆ ದೃಷ್ಟಿ ತೆಗೆಯೋದು ಮತ್ತೆ ನೀವು ವ್ಯಾಪಾರ ಮಾಡುವಂಥ ಸ್ಥಳಗಳಲ್ಲಿ ದೃಷ್ಟಿ ತೆಗೆಯೋದನ್ನ ಮರಿಬೇಡಿ. ಕುಂಬಳಕಾಯಿ ಆಗಿರ್ಲಿ ಅಥವಾ ನಿಂಬೆ ಹಣ್ಣಿಂದ ಕೂಡ ಈ ದಿನ ದೃಷ್ಟಿ ತೆಗಿಬಹುದು. ಈಗಾಗ್ಲೇ ನೀವೇ ಕೇಳಿಸ್ಕೊಂಡಿದ್ದೀರಾ, ಕೂಷ್ಮಾಂಡ ದೇವಿಯನ್ನ ಆರಾಧನೆ ಮಾಡುವಂಥ ದಿನ ಕುಂಬಳಕಾಯನ್ನ ಬಲಿ ಕೊಡೋದು. ಕುಂಬಳಕಾಯಿ ಬಲಿ ಕೊಡೋದು ಅಂದ್ರೆ ಅದನ್ನ ಕಟ್ ಮಾಡೋದು ಅಂತ ಅರ್ಥ. ಹಾಗಾಗಿ ಅದನ್ನ ದೃಷ್ಟಿ ತೆಗೆದು ಕೂಡ ನಾವು ಹೊಡಿಬಹುದು ಅಥವಾ ಬಾಗಿಲುಗಳಿಗೆ ಕುಂಬಳಕಾಯಿ ದೀಪಗಳನ್ನ ಹಚ್ಬೋದು ಈ ದಿನ. ಒಟ್ನಲ್ಲಿ ದೃಷ್ಟಿ ಪರಿಹಾರಕ್ಕೆ ಈ ದಿನ ಈ ಕೆಲಸನ ಪ್ರತಿಯೊಬ್ರು ಕೂಡ ಮಾಡಬಹುದು. ಇನ್ನು ಪುರಾಣದ ಪ್ರಕಾರ ಸೃಷ್ಟಿಗೆ ಜೀವ ಕೊಡುವವನು ಸೂರ್ಯ. ಆ ಸೂರ್ಯನ ಶಕ್ತಿಯ ಮೂಲ ಕೂಷ್ಮಾಂಡ ದೇವಿ. ದೇವಿ ಇಲ್ಲದೆ ಇದ್ರೆ ಸೂರ್ಯನ ಬೆಳಕು ಮತ್ತು ಶಕ್ತಿ ಮಸುಕಾಗತ್ತೆ. ಅಂದ್ರೆ ಈಗ ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಅಂದ್ರೆ ಸೂರ್ಯನನ್ನೇ ನಿಯಂತ್ರಣಿಸುವಂತ ಶಕ್ತಿ ಈ ದೇವಿಗೆ ಇದೆ. ಕೂಷ್ಮಾಂಡ ದೇವಿ ಸೂರ್ಯನನ್ನೇ ನಿಯಂತ್ರಣ ಮಾಡುವಂಥವ್ರು. ಹಾಗಾಗಿ ಸೂರ್ಯನ ಬೆಳಕು ಪ್ರತಿಯೊಂದು ಜೀವಿಗೂ ಕೂಡ ಬೇಕೇ ಬೇಕು. ಅದೇ ರೀತಿ ಕೂಷ್ಮಾಂಡ ದೇವಿಯ ಆಶೀರ್ವಾದ, ಅನುಗ್ರಹ ಕೂಡ ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ನಮ್ಮ ಜೀವನದಲ್ಲಿರುವಂಥ ಕತ್ತಲೆ, ಅಂಧಕಾರ ಎಲ್ಲನೂ ಕೂಡ ಹೋಗಿ ಹೊಸ ಬೆಳಕು ನಮ್ಮ ಜೀವನಕ್ಕೆ ಬರಬೇಕು ಅಂದ್ರೆ ಕೂಷ್ಮಾಂಡ ದೇವಿಯನ್ನ ನಾವು ಆರಾಧನೆ ಮಾಡಬೇಕು. ಕೈಯಲ್ಲಿ ಜಪಮಾಲೆಯನ್ನು ಹಿಡಿದು ಸಿಂಹದ ಮೇಲೆ ಸವಾರಿ ಮಾಡಿಕೊಂಡು ಬರುವ ಕೂಷ್ಮಾಂಡ ದೇವಿ ಮಂದಸ್ಮಿತ ವದನೆಯಾಗಿದ್ದು ಭಕ್ತರಿಗೆ ಅಭಯ ನೀಡುವಂತ ದೇವಿಯಾಗಿದ್ದಾಳೆ. ಇಲ್ಲಿ ಇನ್ನೊಂದು ವಿಶೇಷತೆ ನೀವು ತಿಳ್ಕೊಳ್ಳೇಬೇಕು. ಹೆಚ್ಚಿನ ಮನೆಗಳಲ್ಲಿ ದೇವಿ ಕೂಷ್ಮಾಂಡೆಯನ್ನ ಲಕ್ಷ್ಮೀ ದೇವಿಯಂತೆ ಪೂಜೆ ಮಾಡ್ತಾರೆ. ಮಾನವರ ಕಷ್ಟಗಳನ್ನ ನಿವಾರಿಸಿ ಅಲ್ಲಿ ದೇವಿಯ ಆಶೀರ್ವಾದ ನೆಲೆ ನಿಲ್ಲುತ್ತೆ ಅನ್ನೋ ನಂಬಿಕೆ ಇದೆ. ನಾಲ್ಕನೇ ದಿನ ಹೆಣ್ಣಿನ ಶಕ್ತಿ ಪ್ರತೀಕವಾಗಿದೆ. ವಿಶ್ವಕ್ಕೆ ಉಸಿರನ್ನ ತುಂಬಲು ಸಾಕ್ಷಾತ್ ವಿಷ್ಣು ಭಗವಾನ್ ಕೂಡ ಕೂಷ್ಮಾಂಡ ದೇವಿಯ ಸಹಾಯವನ್ನ ಕೇಳ್ತಾರೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಕೂಷ್ಮಾಂಡ ದೇವಿಯ ಶಕ್ತಿ ಎಷ್ಟಿದೆ ಅಂತ. ಹಾಗೆ ನವರಾತ್ರಿಯಲ್ಲೂ ಕೂಡ ಅಷ್ಟೇ, 9 ದಿನ ನಾವು ನವದುರ್ಗೆಯರನ್ನ ಪೂಜೆ ಮಾಡ್ತೀವಿ. ಅಂದ್ರೆ ಅದರ ಅರ್ಥ ನಾವು ತ್ರಿಶಕ್ತಿಗಳನ್ನ ಆರಾಧನೆ ಮಾಡ್ತೀವಿ ಅಂತ ಅರ್ಥ. ಮೊದಲ 3 ದಿನ ಪ್ರಥಮ, ದ್ವಿತೀಯ, ತೃತೀಯ 3 ದಿನ ನಾವು ಪಾರ್ವತಿ ದೇವಿಯನ್ನ ಆರಾಧನೆ ಮಾಡ್ತೀವಿ. ಹಾಗೆ ಉಳಿದ 3 ದಿನ ಅಂದ್ರೆ ಚತುರ್ದಶಿ, ಪಂಚಮಿ ಮತ್ತೆ ಷಷ್ಠಿ, ಈ 3 ದಿನ ಲಕ್ಷ್ಮೀ ದೇವಿಯನ್ನ ಆರಾಧನೆ ಮಾಡ್ತೀವಿ. ಆ ನಂತರ ಸಪ್ತಮಿ, ಅಷ್ಟಮಿ, ನವಮಿ ಈ 3 ದಿನ ಸರಸ್ವತಿಯನ್ನ ನಾವು ಆರಾಧನೆ ಮಾಡ್ತೀವಿ. ಅಂದ್ರೆ ನವದುರ್ಗೆಯರಲ್ಲಿ ತ್ರಿಶಕ್ತಿಗಳು ಕೂಡ ಸೇರಿರೋದ್ರಿಂದ ಈ ರೀತಿಯ ಒಂದು 3 3 ದಿನ ನಾವು ಒಂದೊಂದು ದೇವತೆಯ ನಾವು ಪೂಜೆಯನ್ನ ಮಾಡ್ತಾ ಬರ್ತೀವಿ. ಅದೇ ರೀತಿ ಕೂಷ್ಮಾಂಡ ದೇವಿಯನ್ನ ಮಹಾಲಕ್ಷ್ಮಿಗೂ ಕೂಡ ಹೋಲಿಸ್ತಾರೆ. ವೀವರ್ಸ್ ಒಬ್ರು ಕೇಳಿದ್ರಿ ಲಕ್ಷ್ಮೀ ಪೂಜೆ ಯಾವಾಗ ಅಂತ. ನೀವು ಇದೇ ದಿನ ಅಂದ್ರೆ ಕೂಷ್ಮಾಂಡ ದೇವಿಯನ್ನ ಯಾವ ದಿನ ನಾವು ಆರಾಧನೆ ಮಾಡ್ತೀವಿ, ನವರಾತ್ರಿಯ 4ನೇ ದಿನ ಕೂಡ ಲಕ್ಷ್ಮೀ ಪೂಜೆಯನ್ನ ಮಾಡಬಹುದು. ಅಂದ್ರೆ ಇದೇ ಭಾನುವಾರ ಲಕ್ಷ್ಮೀ ಪೂಜೆಯನ್ನ ಕೂಡ ನೀವು ಮಾಡ್ಕೋಬಹುದು. ನಿಮ್ಮ ನಿಮ್ಮ ಪದ್ಧತಿ ಹೇಗಿದೆಯೋ ಆ ರೀತಿ ಮಾಡ್ಕೊಳ್ಳಿ. ಅಥವಾ ಸರಳವಾಗಿ ಪೂಜೆ ಮಾಡ್ತೀವಿ ಅಂತ ಅನ್ನೋರು ಈಗಾಗಲೇ ವೈಭವಲಕ್ಷ್ಮಿ ಪೂಜೆಗಳನ್ನ ಶುರು ಮಾಡಿರ್ತೀರ, ಪದ್ಮಾವತಿ ವ್ರತಗಳನ್ನ ಮಾಡ್ತಾ ಇರ್ತೀರ. ಅದೇ ರೀತಿನಲ್ಲೇ ಒಂದು ಲಕ್ಷ್ಮಿ ವಿಗ್ರಹಕ್ಕೆ ಸಪ್ರೇಟಾಗಿ ನೀವು ಹೂ ಇಟ್ಟು, ನೈವೇದ್ಯ ಇಟ್ಟು, ತುಪ್ಪದ ದೀಪಗಳನ್ನ ಹಚ್ಚಿ ಲಕ್ಷ್ಮೀ ದೇವಿಯ ಮಂತ್ರ ಸ್ತೋತ್ರಗಳು ಅಂದ್ರೆ ಕೂಷ್ಮಾಂಡ ದೇವಿಯ ಮಂತ್ರ ಸ್ತೋತ್ರಗಳು ಏನ್ ಹೇಳ್ಕೊಳ್ತೀರಾ ಅದ್ರ ಜೊತೆಗೆ ಲಕ್ಷ್ಮಿಯ ಒಂದು ಮಂತ್ರನೂ ಕೂಡ ಹೇಳ್ಕೊಳ್ಳೋದ್ರಿಂದ ನೀವು ಲಕ್ಷ್ಮೀ ದೇವಿಯನ್ನು ಕೂಡ ಆರಾಧನೆ ಮಾಡಿರುವಂತ ಫಲ ನಿಮ್ಗೆ ಸಿಗತ್ತೆ. ಇನ್ನು ಕೂಷ್ಮಾಂಡ ದೇವಿಯ ಮಂತ್ರ ಕೂಡ ಈ ರೀತಿ ಇದೆ. ಸ್ಕ್ರೀನ್ ಮೇಲೆ ಮತ್ತೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನೋಡಿ ಬರ್ದಿಟ್ಕೊಳ್ಳಿ. ಈ ಮಂತ್ರಗಳನ್ನ ಚಿಕ್ಕ ಬೀಜಾಕ್ಷರಿ ಮಂತ್ರನ 108 ಸಲ ಹೇಳ್ಕೊಳ್ಳಿ, ಮತ್ತೆ ಕೂಷ್ಮಾಂಡ ದೇವಿ ಮಂತ್ರನ 11 ಸಲ ಪಠನೆ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?